ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು, ಇವತ್ತಿನ ಒಂದು ಎಪಿಸೋಡ್ ಮಾತ್ರ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಭಾನುವಾರದ ಎಪಿಸೋಡು. ಶನಿವಾರ ಅಷ್ಟೊಂದು ಲೈಕ್ ಆಗಲಿಲ್ಲ. ಯಾಕೆ ಲೈಕ್ ಆಗಿಲ್ಲ ಅಂತಂದರೆ ಕೆಲವೊಂದಿಷ್ಟು ಜನಗಳಿಗೆ ಇಷ್ಟ ಆಗಿಲ್ಲ, ಇನ್ನು ಕೆಲವಷ್ಟು ಜನಗಳಿಗೆ ಇಷ್ಟ ಆಗಿದೆ. ಯಾಕೆ ಇಷ್ಟ ಆಗಿಲ್ಲ, ಯಾಕೆ ಇಷ್ಟ ಆಯಿತು ಅಂತ ತಿಳಿಸ್ಕೊಡ್ತೀನಿ. ಈ ವಾರದ ಒಂದು ಎಲಿಮಿನೇಷನ್ ಯಾರಾದರೂ ಮನೆಯಿಂದ ಯಾರು ಹೋಗ್ತಾರೆ, ಯಾರು ಹೋಗಿರಬಹುದು ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಈ ವಿಡಿಯೋ ನೋಡಿ. ಇವತ್ತಿನ ಎಪಿಸೋಡ್ ಮಾತ್ರ ಸೂಪರಾಗಿದೆ. ಏನಪ್ಪ ಅಂತಂದರೆ ಕಿಚ್ಚ ಸರು ಗಿಲ್ಲಿ ಆಗ್ತಾರೆ, ಗಿಲ್ಲಿ ಕಿಚ್ಚ ಸರ್ ಆಗ್ತಾರೆ. ಹಾಗಾಗಿ ಒಂದು ಕಾಮಿಡಿ ಸೀನ್ ನಡೆಯುತ್ತೆ, ತುಂಬ ಖುಷಿ ಆಯಿತು. ಗಿಲ್ಲಿ ಕಾಮಿಡಿ ಅದು ಹೆಂಗೆ ಇದು ಮಾಡ್ತಾರೋ ಏನೋ ನಿಜ ಗೊತ್ತಿಲ್ಲ, ಆ ಮೈಂಡ್ಸೆಟ್ ಹೆಂಗಿರುತ್ತೋ ಏನೋ, ಆ ಒಂದು ಸಮಯ ಸಂದರ್ಭಕ್ಕೆ ಯಾವ ರೀತಿ ಇರಬೇಕೋ ಅದೇ ರೀತಿ ಇರ್ತಾರೆ ಗಿಲ್ಲಿ. ಅದಕ್ಕೆ ಎಲ್ಲರೂ ಇಷ್ಟ ಆಗೋದು ಗಿಲ್ಲಿ. ಗಿಲ್ಲಿ ಕಂಡ್ರೆ ಎಲ್ಲರಿಗೂ ಇಷ್ಟ ಅಂತಲೇ ಹೇಳ್ಬೋದು. ಹಂಗೆ ಇವತ್ತು ಏನಪ್ಪ ಅಂತಂದರೆ ಯಾಕೆ ಇಷ್ಟ ಆಗಲ್ಲ ಜನ, ನಿನ್ನೆ ಯಾಕೆ ಇಷ್ಟ ಆಗಿಲ್ಲ ಅಂತ ಹೇಳೋದಾದರೆ, ಒಂದಿಷ್ಟು ಕುತಂತ್ರಿ ಬುದ್ಧಿ ಮಾಡೋರಿಗೆ ಎಲ್ಲೂ ತಪ್ಪನ್ನು ಎತ್ತಿ ತೋರಿಸಲ್ಲ ಕಿಚ್ಚ ಸರು. ಅದು ಒಂದು. ವಾರದಲ್ಲಿ ಒಂದು ಎರಡು ಸರಿ, ಒಂದು ಎರಡು ದಿನ ತಪ್ಪು ಮಾಡಿದರೆ ಅದನ್ನು ಎತ್ತಿ ಹಿಡಿತಾರೆ. ಆದರೆ ಮುಗ್ಧ ಹುಡುಗಿಗೆ ರಕ್ಷಿತಾ ಶೆಟ್ಟಿಗೆ, ಆ ರಕ್ಷಿತಾ ಶೆಟ್ಟಿಗೆ ಒಂದು ಎರಡು ಸರಿ ತಪ್ಪು ಮಾಡಿದರೆ ಅದನ್ನೇ ಒಂದು ದೊಡ್ಡದಾಗಿ ರಂಪಾಟ ಮಾಡ್ತಾರೆ. ಜೊತೆಗೆ ಜಾನ್ವಿಗೂ ಕೂಡ ಕ್ಲಾಸ್ ತೊಗೊಳಲ್ಲ. ಜಾನ್ವಿ, ಅಶ್ವಿನಿ ಎಷ್ಟು ಟಾರ್ಗೆಟ್ ಮಾಡ್ತಾರೆ. ಮೊನ್ನೆ ಗೇಮ್ ಆಡ್ದಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಾಲಿಂದ ಅವ್ರು ತಳ್ಳಬೇಕಿತ್ತು, ಅಂಥದ್ರಲ್ಲಿ ಕೈಯಿಂದ ತಳ್ಳಿದರು, ಮತ್ತು ಕೈಯಿಂದ ತಳ್ಳಿ ಕಾಲಿಂದ ಕೂಡ ತಳ್ಳಿದರು. ಅದನ್ನ ಯಾರು ಗಮನಿಸಲಿಲ್ಲ ಆ ಒಂದು ಸಂದರ್ಭಕ್ಕೆ. ಅದೊಂದು ಫುಲ್ ಗೇಮಲ್ಲಿ ಕೂಡ ಫೇಕ್ ಆಡ್ತಾರೆ, ಮತ್ತು ಅವರು ಟಾರ್ಗೆಟ್ ಮಾಡಿರೋದೇ ರಕ್ಷಿತಾಗೆ. ಅದು ಒಂದು ಜಗಳ, ಪ್ರತಿ ಸಲ ಜಗಳ ಮಾಡೋದು ರಕ್ಷಿತಾಗೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ರಕ್ಷಿತಾ ಸ್ವಲ್ಪ ತಪ್ಪು ಮಾಡಿದ್ರು ಕೂಡ ಅದನ್ನು ಎತ್ತಿ ಹಿಡಿದು ತೋರಿಸಿದ್ರು ಕಿಚ್ಚ ಸರು. ಇನ್ನೊಂದೇನಪ್ಪ ಅಂತಂದರೆ ಜಾನ್ವಿ ಮತ್ತು ರಕ್ಷಿತಾ ಎಷ್ಟು ಜಗಳ ಮಾಡ್ತಾರೆ, ಎಷ್ಟು ತಪ್ಪು ಮಾಡ್ತಾರೆ, ರಾಂಗಾಗಿ ಮಾತಾಡ್ತಾರೆ, ಅದನ್ನು ಎತ್ತಿ ತೋರಿಸಲ್ಲ, ಯಾಕಂತ ಗೊತ್ತಿಲ್ಲ. ಆದರೆ ಈ ವಾರದ ಒಂದು ನಾಮಿನೇಷನ್ ಅಂದರೆ ಎಲಿಮಿನೇಷನ್, ನಾಮಿನೇಟು 8 ಮಂದಿ ಆಗಿದ್ದಾರೆ. ಅದರಲ್ಲಿ ಮನೆಗೆ ಹೋಗುವಂಥ ಒಂದು ವ್ಯಕ್ತಿ ಯಾರು ಅಂತ ಹೇಳೋದಾದರೆ ಹೋಗಿದ್ದಾರೆ ಆಲ್ರೆಡಿ ಕಾಕ್ರೋಚ್ ಸುಧಿ ಅಂತ ಹೇಳ್ಬೋದು. ಆ್ಯಕ್ಚುಲಿ ಧ್ರುವಂತ್ ಹೋಗಬೇಕಿತ್ತು, ಧ್ರುವಂತ್ ಹೋಗಿಲ್ಲ, ಸೇಫ್ ಆಗಿದ್ದಾರೆ. ಸುಧಿ ಅವರು ಈ ಒಂದು ವಾರದ ಎಲಿಮಿನೇಷನ್ ಆಗಿ ಮನೆಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ. ಎಷ್ಟಪ್ಪ ಅಂದರೆ 99% ಸುಧಿ ಅವರು ಹೋಗಿದ್ದಾರೆ. 1% ಎಲ್ಲೋ ಧ್ರುವಂತ್ ಅಂತ ಹೇಳ್ತಾರೆ. ಬಟ್ ನನ್ನ ಮೈಂಡ್ ಸೆಟ್ ಏನಪ್ಪ ಅಂತಂದರೆ ಸುಧಿ ಅವರು ಹೋಗಿದ್ದಾರೆ ಅಂತಲೇ ಹೇಳ್ಬೋದು.
ಅದಾದಮೇಲೆ ಧ್ರುವಂತ್ ಹೋಗ್ಬೇಕಿತ್ತು. ಆ್ಯಕ್ಚುಲಿ ಹೇಳೋದಾದರೆ ಆ ವೋಟಿಂಗಲ್ಲಾಗಿರ್ಬೋದು, ಆ ಮನೆಯಲ್ಲಿರುವಂಥ ವಾತಾವರಣಕ್ಕೆ ಅವರು ಸೂಟ್ ಆಗ್ತಾರೆ. ಬಟ್ ಅವರು ಆಡುವಂಥ ಗೇಮಲ್ಲಾಗಿರ್ಬೋದು, ಮಾತಾಡುವಂಥ ರೀತಿಯಾಗಿರ್ಬೋದು, ಒಂದು ಚೂರು ಕೂಡ ಇಷ್ಟ ಆಗ್ತಿಲ್ಲ. ವೋಟಿಂಗ್ ಲೀಸ್ಟಲ್ಲಿ ನೋಡೋದಾದರೆ ಆ್ಯಕ್ಚುಲಿ ಧ್ರುವಂತ್ ಹೋಗಬೇಕಿತ್ತು. ಧ್ರುವಂತ್ ಹೋದ್ರೇ ಜನಗಳಿಗೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ಯಾವ ರೀತಿ ಬದಲಾದರು ಅಂತಂದರೆ ತುಂಬ ಬದಲಾಗ್ಬಿಟ್ರು. ಫಸ್ಟು ಒಂದು ವಾರ ಯಾವ ರೀತಿ ಇದ್ದರು ಅದೇ ರೀತಿ ಕಂಟಿನ್ಯೂ ಆಗಿ ಆಡ್ಕೊತ ಬಂದಿದ್ದರೆ ಅವ್ರು ಸೇಫ್ ಆಗ್ತಾಯಿದ್ರೇನೋ ಗೊತ್ತಿಲ್ಲ. ಬಟ್ ಚೇಂಜ್ ಆದ್ರಲ್ವಾ, ಮಲ್ಲಮ್ಮ ಆಚೆ ಬಂದಾದಮೇಲೆ ರಕ್ಷಿತನ ಮೇಲೆ ಗೂಬೆ ಕೂರಿಸ್ಬಿಟ್ರು. ಕನ್ನಡ ಬರುತ್ತೆ ಅವಳಿಗೆ, ಸುಮ್ಮನೆ ನಾಟಕ ಮಾಡ್ತಾಳೆ, ಹಂಗೆ ಹಿಂಗೆ ಅಂತಂದ್ಬಿಟ್ಟು ಮೊನ್ನೆ ಒಂದು ಸ್ವಲ್ಪ ಅಸಹ್ಯವಾಗಿ ನಡ್ಕೊಂಡ್ರು ಅವ್ರ ಹತ್ರ ಅಂತ ಹೇಳಿ, ಅವ್ರು ಮಾತಾಡುವಂಥ ಕನ್ನಡಕ್ಕೆ ಒಂದು ಸ್ವಲ್ಪ ಅಸಹ್ಯವಾಗಿ ನಡ್ಕೊಂಡ್ರು ಅಂತ ಹೇಳ್ಬೋದು. ಆ ಸುದೀಪ್ ಅವರು ಇವತ್ತಿನ ಒಂದು ಎಪಿಸೋಡಲ್ಲಿ ಒಂದು ಗಿಲ್ಲಿ ಅವರಿಗೆ ಟಾಸ್ಕ್ ಕೊಡ್ತಾರೆ. ಏನು ಟಾಸ್ಕಪ್ಪ ಅಂತಂದರೆ, ಕಿಚ್ಚ ಹೇಳ್ತಾರೆ ನನ್ನನ್ನು ಇಮಿಟೇಟ್ ಮಾಡಬೇಕು ಅಂತ. ಅದು ಗಿಲ್ಲಿಗೆ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಗಿಲ್ಲಿ ಒಂದು ಇಮಿಟೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಪ್ಪ ಅಂತಂದರೆ ಕಿಚ್ಚ ಸ್ಟೈಲಲ್ಲಿ, ಕಿಚ್ಚ ಸುದೀಪ್ ಸರ್ ಸ್ಟೈಲಲ್ಲಿ ಈ ಗಿಲ್ಲಿ ಮಾತಾಡಬೇಕು, ಗಿಲ್ಲಿ ಸ್ಟೈಲಲ್ಲಿ ಸುದೀಪ್ ಸರ್ ಅಂದರೆ ಮಾತಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ರಾಶಿಕಾಗೆ ಹೇಳ್ತಾರೆ ಏನಪ್ಪ ಅಂತಂದರೆ, ಬರೀ ಕೂಗಾಡೋದ್ರಿಂದ ಅಷ್ಟೇ ಅಲ್ಲ ಪ್ರಾಬ್ಲಮ್ ಆಗೋದು, ವಾಂತಿ ಮಾಡ್ಕೊಳ್ಳೋದ್ರಿಂದ ಕೂಡ ಪ್ರಾಬ್ಲಮ್ ಆಗುತ್ತೆ, ಚಪ್ಪಾಳೆ ತಟ್ಟೋದ್ರಿಂದ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಆ ಮಾತಿಗೆ ಎದ್ದು ಬಿದ್ದು ನಗ್ತಾ ಇರ್ತಾರೆ ಎಲ್ಲರೂ. ಅದು ಆದಮೇಲೆ ಕಾವ್ಯಗೆ ತೊಗೊತಾನೆ. ಏನಪ್ಪ ಅಂತಂದರೆ ಕಾವ್ಯದ ಮೇಲೆ ಒಂದು ಕವನ ಬರಿತಾ ಇರ್ತಾನೆ ಅಂತ ಹೇಳ್ಬೋದು. ಆ ಕಿಚ್ಚ ಸರ್ ಹೇಳ್ತಾರೆ, ಆ ಕವನ ನಾನು ಬರಿಬೇಕು, ನಾನು ಹೇಳಬೇಕಿತ್ತು, ನಾನು ಹೇಳುವ ಮಾತು ನೀನು ಹೇಳ್ತಾ ಇದ್ದೀರಲ್ವ ಸರ್ ಅಂತ ಹೇಳ್ತಾರೆ. ಅಂದರೆ ಗಿಲ್ಲಿ ಬಂದು ಕಿಚ್ಚ ಅವರಾಗಿದ್ದರಲ್ವ, ಆ ಒಂದು ನುಡಿನ ನಾನು ಹೇಳಬೇಕಿತ್ತು, ನೀವ್ಯಾಕೆ ಹೇಳ್ತಾ ಇದ್ದೀರಾ ಅಂತ ಹೇಳಿದರು. ನೋಡಿದ್ರಲ್ವ ಇವತ್ತಿನ ಒಂದು.